Hello everyone, welcome back to my channel. ನಾನು ನಿಮ್ಮ ಅನುಷ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಅಮ್ಮನ ಮನೆಗೆ ಬಂದಿದ್ದೀನಿ. ನಮ್ಮೂರಿಂದ ಇಲ್ಲಿಗೆ ಒಂದು ಮೂರು ನಾಲ್ಕು ಕಿಲೋಮೀಟರ್ ಅಷ್ಟೇ. ಮಾಡಬೇಕು, ಅಮ್ಮನ ಕೈಲಿ ಒಬ್ಬರ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಕೂಡ ಬಂದು ಜಾಯ್ನ್ ಆಗಿದ್ದೀನಿ. ಇವತ್ತು ಎಲ್ಲ ತಿಂಡಿನ ಮುಗಿಸಿ ಮತ್ತೆ ಊರಿಗೆ ಹೋಗಿ ನಾಳೆ ನಮ್ಮನೇಲಿ ತಿಂಡಿನ ಮಾಡಬೇಕು. ಅದಕ್ಕೆ ಇವತ್ತು ಎಲ್ಲ ತಿಂಡಿನ ಮುಗಿಸೋಣ ಅಂತ ಬಂದಿದ್ದೀನಿ. ಯಾವ್ಯಾವ ತಿಂಡಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಮನೇಲಿ ನಮ್ಮಮ್ಮ ಒಂದು ಗಾರ್ಡನ್ನ ಹಾಕ್ಕೊಂಡಿದ್ದಾರೆ, ಹೂಗಳು ಹೂಗಳನ್ನ ಹಾಕ್ಕೊಂಡಿದ್ದಾರೆ. ಬಾಳೆಹಣ್ಣು, ಮಾವಿನ ಗಿಡ, ಹಲಸಿನ ಹಣ್ಣು, ಕರ್ಬೇವಿನ ಸೊಪ್ಪಿನ ಗಿಡ, ಎಲ್ಲ ಥರದ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ ಆಲ್ಮೋಸ್ಟ್. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಪಿತೃಪಕ್ಷಕ್ಕೆ ಎಲ್ಲ ತಯಾರಿನೂ ಕೂಡ ನಡೀತಾ ಇದೆ. ಮೊದಲಿಗೆ ನಾವು ಕಜ್ಜಾಯನ ಮಾಡ್ತಾ ಇದ್ದಾರೆ ಅಮ್ಮ. ಕಜ್ಜಾಯ ಮಾಡೋದಕ್ಕೆ ಬೆಲ್ಲನ ಹಾಕಿ ಪಾಕನ ತಗೋತಿದ್ದಾರೆ. ಪಾಕ ತಗೊಂಡು ಇದಕ್ಕೆ ಪಾಕ ಬಂದಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಬಿಳಿ ಎಳ್ಳನ್ನು ಹಾಕೋತಿದ್ದಾರೆ. ಹಾಗೆ ಕಜ್ಜಾಯ ಮಾಡೋದಕ್ಕೆ ಒಂದು ವಿಶೇಷವಾಗಿ ಏನನ್ನ ಹಾಕೋತಾರೆ ಅಂದರೆ, ನಮ್ಮಮ್ಮ ಪಚ್ಚಬಾಳೆಹಣ್ಣ ಕಲಿಸ್ಬಿಟ್ಟು ಈ ಪಾಕದೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾರೆ. ಪಚ್ಚಬಾಳೆಹಣ್ಣ ಹಾಕಿ ಕಜ್ಜಾಯನ ಮಾಡೋದ್ರಿಂದ ಕಜ್ಜಾಯ ತಿನ್ಬೇಕಾದ್ರೆ ಪಚ್ಚಬಾಳೆಹಣ್ಣು ಗಮನ ತುಂಬಾನೇ ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ಬಾಳೆಹಣ್ಣು ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಈ ರೀತಿ ಕಜ್ಜಾಯದ ಹಿಟ್ಟು ರೆಡಿಯಾಗಿದೆ. ಕಜ್ಜಾಯದ ಹಿಟ್ಟು ರೆಡಿ ಆದಮೇಲೆ ಅದನ್ನು ಚೆನ್ನಾಗಿ ಒಂದು ಕವರನ್ನು ಹಾಕ್ಕೊಂಡು ಚೆನ್ನಾಗಿ ತಟ್ಟಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಈ ರೀತಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಕಜ್ಜಾಯ ರೆಡಿಯಾಗಿದೆ ನೋಡಿ. ಈ ರೀತಿ ನಾವು ಕಜ್ಜಾಯನ ಮಾಡ್ತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಕಜ್ಜಾಯ ಮಾಡಬೇಕಾದ್ರೆ ಬಾಳೆಹಣ್ಣನ್ನು ಹಾಕಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬರುತ್ತೆ ಕಜ್ಜಾಯ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಕಜ್ಜಾಯ ಮಾಡಾದ್ಮೇಲೆ ನಾವೀಗ ಚಿಕನ್ ಉಂಡೆ ಮಾಡ್ತಾಯಿದ್ದೀವಿ. ಚಿಕನ್ ಉಂಡೆ ಮಾಡೋದಕ್ಕೆ ಸ್ವಲ್ಪ ಬಿಳಿ ಬೆಲ್ಲ ಮತ್ತು ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ಕೊಂಡಿದ್ದಾರೆ ಅಮ್ಮ. ಪಾಕ ಬಂದಿದೆ. ಪಾಕ ಬಂದಾದ್ಮೇಲೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕೋತಿದ್ದಾರೆ. ಏಲಕ್ಕಿ ಪುಡಿನ ಹಾಕಿದ ನಂತರ ಹುರಿದು ರುಬ್ಬಿಟ್ಕೊಂಡಿರುವಂತಹ ಎಳ್ಳನ್ನು ಹಾಕೋತಿದ್ದಾರೆ. ಎಳ್ಳನ್ನು ಹಾಕಿದ ನಂತರ ಸ್ವಲ್ಪ ಹುರ್ದು ಹುರ್ದು ಇಟ್ಕೊಂಡಿರುವಂತಹ ಅಕ್ಕಿ ಹಿಟ್ಟು, ಹಾಗೆ ಸ್ವಲ್ಪ ಹುರಿದು ಪುಡಿ ಮಾಡಿ ಇಟ್ಕೊಂಡಿರುವಂತಹ ತೆಂಗಿನಕಾಯಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಂಗೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಚಿಕನ್ ಉಂಡೆ. ಬಿಸಿ ಬಿಸಿ ತಿಂದಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತಲೇ ಬಾ ಹೇಳ್ಬೋದು. ಈ ರೀತಿ ಉಂಡೆ ಕಟ್ಟಿ ಇಟ್ಕೋಬೇಕು. ಬಿಸಿ ಬಿಸಿಲೇ ಉಂಡೆ ಕಟ್ಟಿ ಇಟ್ಕೋಬೇಕು. ತಣ್ಣಗಾಗ್ಲಿ ಅಂತ ಏನಾರು ಇಟ್ಬಿಟ್ರೆ ಫುಲ್ ಗಟ್ಟಿ ಆಗ್ಬಿಡುತ್ತೆ, ಉಂಡೆ ಕಟ್ಟಕ್ಕೆ ಆಗಲ್ಲ. ಅದಕ್ಕೆ ಈ ರೀತಿ ಬಿಸಿ ಇರುವಾಗಲೇ ಉಂಡೆನ ಕಟ್ಟಿಟ್ಕೋಬೇಕು. ಇಷ್ಟು ಚಿಕನ್ ಉಂಡೆ ಆಗಿದೆ. ಇದು ಸ್ವಲ್ಪ ಆರ್ಲೆ ಅಂತ ಹೇಳ್ಬಿಟ್ಟು ಫ್ಯಾನ್ ಹಾಕ್ಬಿಟ್ಟು ಇಟ್ಟಿದ್ದೀವಿ. ಆರಾದ್ಮೇಲೆ ಇದನ್ನು ನಾವು ಎಣ್ಣೆಲಿ ಮತ್ತೊಂದು ಸಲ ಕರಿಬೇಕಾಗುತ್ತೆ. ಮೈದಾ ಹಿಟ್ಟನ್ನು ಹಾಕ್ಕೊಂಡು ನೋಡಿ ಯಾವ ರೀತಿ ಚಿಕನ್ ಉಂಡೆ ರೆಡಿಯಾಗಿದೆ. ಮೈದಾ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಈ ಉಂಡೆನ ಮೈದಾ ಹಿಟ್ಟೊಳಗಡೆ ಅದ್ದಿ ಎಣ್ಣೆಯಲ್ಲಿ ಚೆನ್ನಾಗಿ ಕರ್ಕೋಬೇಕು. ಆಮೇಲೆ ಈ ರೀತಿ ಚಿಕನ್ ಉಂಡೆ ರೆಡಿ ಆಗುತ್ತೆ. ಚಿಕನ್ ಉಂಡೆ ರೆಡಿ ಆದ ನಂತರ ನಾವು ನಿಪ್ಪಿಟ್ಟನ್ನು ಮಾಡ್ತಾ ಇದ್ವಿ. ಮಸಾಲೆಯನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ನಿಪ್ಪಿಟ್ಟನ್ನು ಮಾಡ್ತಾ ಇದ್ದೀವಿ. ಈ ರೀತಿ ಇವತ್ತಿನ ನನ್ನ ರೊಟೀನ್ ಆಗಿರುತ್ತೆ. ಮಸಾಲೆಯನ್ನು ಹಾಕಿ ಮಾಡೋದ್ರಿಂದ ನಿಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಚೆನ್ನಾಗಿ ಬೇಯಿಸ್ಕೊತಿದ್ದಾರೆ ಅಮ್ಮ. ನಿಪ್ಪಿಟ್ಟು ಕೂಡ ಮಾಡಾಯಿತು. ನಿಪ್ಪಿಟ್ಟು ಮಾಡಾದ್ಮೇಲೆ ಅಮ್ಮ ಹಿಟ್ಟನ್ನು ಕಲಿಸ್ಕೊಂಡು ಚಕ್ಲಿನ ಹೊತ್ಕೊತಿದ್ದಾರೆ. ಚಕ್ಲಿನೂ ಕೂಡ ಇವತ್ತನೇ ಮಾಡಿಬಿಡ್ತಾ ಇದ್ದೀವಿ. ನೋಡಿ ಚಕ್ಲಿ ಯಾವ ರೀತಿ ವೈಟಾಗಿ ಬಂದಿದೆ, ತುಂಬಾ ಟೇಸ್ಟಿಯಾಗಿತ್ತು ಕೂಡ. ಚಕ್ಲಿ ಎಲ್ಲ ಬೆಂದು ನೊರೆ ಎಲ್ಲ ನಿಂತೋದ್ಮೇಲೆ ಚಕ್ಲಿನ ಎತ್ತಬೇಕು. ಹಾಗೆ ನಮ್ಮ ಮನೇಲಿ ಇರುವಂತಹ ಗಾರ್ಡನ್ನ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಬನ್ನಿ. ಫಸ್ಟ್ ನಾನು ಕರ್ಬೇವಿನ ಸೊಪ್ಪನ್ನು ತೋರಿಸ್ದೆ. ದೊಡ್ಡ ಮರನೇ ಆಗೋಗಿದೆ. ಇದು ಯಾವ ಗಿಡ ಅಂತ ಹೇಳಿದ್ರೆ ಶುಂಠಿ ಗಿಡ. ಒಂದು ಸ್ವಲ್ಪ ಶುಂಠಿ ಹಾಕಿದ್ರೆ ಸಾಕು, ಇಷ್ಟು ದೊಡ್ಡ ಶುಂಠಿ ಗಿಡ ಆಗ್ಬಿಟ್ಟಿದೆ. ಇದರಲ್ಲಿ ಒಂದು ಹೂವು ಬಿಡುತ್ತೆ, ಅದರಿಂದ ಒಂದು ಸ್ವಲ್ಪ ಒಂದು ಅದನ್ನ ಮುಟ್ಟಿದ್ರೆ ಒಂಥರ ಜೆಲ್ ಥರ ಬರುತ್ತೆ, ಅದನ್ನ ತಲೆಗೆ ಹಾಕೋತಾರೆ ಅಂತ ಹೇಳ್ತಾರೆ. ಸ್ವಲ್ಪ ಮೆಣಸಿನಕಾಯಿ ಗಿಡನೂ ಹಾಕೊಂಡಿದ್ದಾರೆ, ಚೆಂಡು ಹೂವಿನ ಗಿಡನೂ ಹಾಕಿದ್ದಾರೆ. ಇದು ಗುಲಾಬಿ ಗಿಡ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ತಗೊಂಬಂದು ನೆಟ್ಟಿದ್ದು ಗುಲಾಬಿ ಗಿಡ ಈಗ ದೊಡ್ಡದಾಗಿ ಹೂವನ್ನ ಬಿಡ್ತಿದೆ. ಪಕ್ಕದಲ್ಲೇ ಪರಂಗಿ ಗಿಡನೂ ಹಾಕಿದ್ದಾರೆ. ಹಾಗೆ ಇಲ್ಲಿ ಕಾಣಿಸ್ತಾ ಇರುವಂತಹ ಗಿಡ ಯಾವ್ದಪ್ಪ ಅಂತಂದ್ರೆ ಅಡಕೆ ಗಿಡ. ಒಂದು ಅಡಕೆ ಮರನ ನೆಟ್ಟಿದ್ದಾರೆ ಅಮ್ಮ. ಅದರಿಂದ ಬಿಡುವಂತಹ ಕಾಯನ್ನ ತಗೊಂಡು ಅಲ್ಲೇ ಆ ನೆಲದೊಳಗಡೆ ಹೂತ್ಬಿಟ್ಟಿದ್ದಾರೆ. ಇದ್ಯಾವ ಗಿಡ ಅಂತ ನೀವು ಗಮನಿಸ್ಬೋದು. ಇದು ದೊಡ್ಡ ಪತ್ರೆ ಎಲೆ. ಯಾವುದೇ ಮೈಲಿ ಕಡ್ತಾ ಬಂದ್ರೆ ಅಥವಾ ಗಂಧೆ ಆದ್ರೆ ಇದನ್ನ ತಿಕ್ಕಿ ಸ್ನಾನ ಮಾಡೋದ್ರಿಂದ ಗಂಧೆ ಎಲ್ಲ ಹೋಗುತ್ತೆ. ಹಾಗೆ ಅದರಲ್ಲಿ ಬಜ್ಜಿ ಕೂಡ ಮಾಡ್ಕೊಂಡು ತಿಂತಾರೆ. ಇದು ಗುಲಾಬಿ ಜೊತೆಲಿ ಹಾಗೆ ಮಲ್ಲಿಗೆ ಹೂ ಜೊತೆಲಿ ಕಟ್ಟುವಂತಹ ಆ ಒಂದು ಗಿಡ. ತುಂಬಾನೇ ಸುವಾಸನೆ ಇರುತ್ತೆ. ನಾನು ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ, ಡೀಪ್ ಆಗಿ ಏನು ತೋರಿಸ್ತಾ ಇಲ್ಲ. ಇದು ಮಲ್ಲಿಗೆ ಗಿಡ, ಹಾಗೆ ಕರ್ಬೇವಿನ ಗಿಡ ಮತ್ತೆ ಚೆಂಡು ಹೂವಿನ ಗಿಡ ಎಲ್ಲ ಹಾಕೊಂಡಿದ್ದಾರೆ. ಬಾಳೆ ಗಿಡನೂ ಹಾಕಿದ್ದಾರೆ. ಇದರಲ್ಲಿ ಎಷ್ಟೊಂದು ಬಾಳೆಹಣ್ಣು ಬಿಟ್ಟಿದೆ ಅಂದ್ರೆ ತುಂಬಾನೇ ಬಾಳೆಹಣ್ಣು ಬಿಟ್ಟು ನಾವೆಲ್ಲ ಇಲ್ಲಿನೇ ಬಾಳೆಹಣ್ಣನ್ನ ತಿಂದಿದ್ದೀವಿ. ಇದು ಮಾವಿನ ಮರ.
ಹೀಗೆ ಪ್ರತಿಯೊಂದನ್ನು ಕೂಡ ನಾವೇ ನಮ್ಮ ಮನೆಯಲ್ಲಿ ಹಾಕಿ ಬೆಳೆದು ತಿನ್ನೋದ್ರಿಂದ ಅದರ ರುಚಿನೇ ಬೇರೆ ಇರುತ್ತೆ, ಆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇಲ್ಲಿ ಹಲಸಿನ ಮರ ಇದೆ. ಆ ಹಲಸಿನ ಮರಕ್ಕೆ ಅಮ್ಮ ಏನ್ ಮಾಡಿದ್ರು ಅಂದ್ರೆ ವೀಳ್ಯದೆಲೆನ ಹಬ್ಬಿಸ್ತಾ ಇದ್ದಾರೆ. ಮೊದಲೇ ಒಂದು ವೀಳ್ಯದೆಲೆ ಗಿಡ ಇತ್ತು, ಅದು ಎಲ್ಲ ಹಾಳಾಗ್ಬಿಡ್ತು. ಅದಕ್ಕೆ ಮೊದಲಿಂದ ವೀಳ್ಯದೆಲೆ ಗಿಡನ ಇಟ್ಟಿದ್ದಾರೆ. ಹಾಗೆ ಪಕ್ಕದಲ್ಲಿ ಟೊಮೊಟೊ ಗಿಡನ ಇಟ್ಟು ಟೊಮೊಟೊ ಬಿಡ್ತಿದೆ. ಟೊಮೊಟೊ ಕೆಳಗಡೆ ಬೀಳ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ದಾರನ ಕಟ್ಟಿದ್ದಾರೆ ಮರಕ್ಕೆ. ಇಲ್ಲಿ ನೆಟ್ಟಿರುವಂತ ಗಿಡಗಳೆಲ್ಲ ತಗಣಿಕಾಯಿ ಗಿಡ, ಅವರೆ ಹಿತ್ಲವ್ರೆಕಾಯಿ ಗಿಡ, ಮೆಣಸಿನ್ಕಾಯಿ ಗಿಡ, ಎಲ್ಲ ಗಿಡನೂ ಹಾಕಿದ್ದಾರೆ. ನೋಡಿ ಯಾವ ರೀತಿ ಬೆಳೆದಿದ್ದಾರೆ ಅಂತ. ಇಲ್ಲೂ ಕೂಡ ಒಂದು ಟೊಮೊಟೊ ಗಿಡನ ಹಾಕೊಂಡಿದ್ದಾರೆ. ಹಾಗೆ ಪಕ್ಕದಲ್ಲಿ ಒಂದು ತೆಂಗಿನ ಮರ ಇದೆ, ಎರಡು ಮೂರು ತೆಂಗಿನ ಮರಗಳಿದೆ. ಅದಕ್ಕೇನೆ ನಮ್ಮಮ್ಮ ಏನ್ ಮಾಡಿದ್ದಾರೆ ಅಂದ್ರೆ ಕುಂಬಳಕಾಯಿನ ಬಳ್ಳಿನ ಹಬ್ಬಿಸಿದ್ದಾರೆ. ಹೀಗೆ ಮನೇಲಿ ಎಲ್ಲಾ ತರಕಾರಿಗಳನ್ನು ಬೆಳ್ಕೊಂಡು ತಿಂದ್ರೆ ಎಷ್ಟು ಹೆಲ್ದಿಯಾಗಿರುತ್ತೆ. ಆ ಹೊರಗಡೆ ತಗೊಂಡ್ಬಂದು ತಿಂದ್ರೆ ಎಲ್ಲ ಔಷಧಿನ ಹೊಡೆದಿರ್ತಾರೆ, ಹೆಲ್ತ್ ಹಾಳಾಗುತ್ತೆ. ಪುದೀನ ಗಿಡನೂ ಕೂಡ ನೆಟ್ಟಿದ್ದಾರೆ. ಹಾಗೆ ತೊಗರಿಕಾಯಿ ಗಿಡ, ಇದು ತೊಗರಿಕಾಯಿ ಗಿಡ ಅಂತಾನೆ ಹೇಳ್ಬೋದು. ಇದನ್ನ ತೊಗರಿಕಾಯಿ ಗಿಡನೂ ಕೂಡ ನೆಟ್ಟಿದ್ದಾರೆ. ನೋಡಿ, ಎಲ್ಲ ಆಲ್ಮೋಸ್ಟ್ ಎಲ್ಲಾ ಗಿಡನೂ ನೆಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನೂ ಸ್ವಲ್ಪ ಗಿಡಗಳಿದೆ, ಬನ್ನಿ ತೋರಿಸ್ತೀನಿ ಇದನ್ನ. ಇದು ಜೋಳ, ಮುಸ್ಕಿನ ಜೋಳನೂ ಕೂಡ ಹಾಕಿದ್ದಾರೆ. ಕೊತ್ತಂಬರಿನೂ ಸೋದ ಬಿತ್ತಿದ್ದಾರೆ. ಸ್ವಲ್ಪ ಬಂದಿದೆ ಕೊತ್ತಂಬರಿ, ಎಲ್ಲ ಹಾಳಾಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಕೋಳಿಗಳಿವೆ, ಅವೆಲ್ಲ ತಿಂದ್ಬಿಡ್ತವೆ. ಟೊಮೊಟೊ ಗಿಡಕ್ಕೆ ಒಂದು ಪಾತಿನ ಮಾಡಿ ಸಾಲಾಗಿ ಟೊಮೊಟೊ ಗಿಡನ ಹಾಕೊಂಡಿದ್ದಾರೆ. ಮಧ್ಯ ಮಧ್ಯ ಅದೇ ಪಾತಿನಲ್ಲಿ ಮೆಂತ್ಯನ ಚೆಲ್ಲಿ ಮೆಂತ್ಯ ಸೊಪ್ಪನ್ನು ಕೂಡ ಬೆಳ್ಕೊಂಡಿದ್ದಾರೆ. ನೋಡಿ, ನಾವು ಮಾರ್ಕೆಟ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ, ಇಲ್ಲೇ ಎಲ್ಲ ಸೊಪ್ಪು ತರಕಾರಿ ಎಲ್ಲ ಸಿಗುತ್ತೆ. ಈರುಳ್ಳಿನೂ ಕೂಡ ಹಾಕೊಂಡಿದ್ದಾರೆ. ಹೀಗೆ ಮನೆ ಪಕ್ಕದಲ್ಲಿ ಒಂದು ತೋಟ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ, ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಅಮ್ಮ ಎರಡು ಹಸುನು ಕೂಡ ಸಾಕಿದ್ದಾರೆ. ಹಾಲು, ಬೆಣ್ಣೆ, ಈ ರೀತಿ ತರಕಾರಿ, ಸೊಪ್ಪು ಎಲ್ಲ ನಾವೇ ಬೆಳ್ಕೊಂಡು ತಿನ್ನೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಿಮಗೂ ಕೂಡ ಪಕ್ಕದಲ್ಲಿ ಈ ಥರ ಒಂದು ಏನಾದ್ರು ಜಾಗ ಇದ್ರೆ ಅದರಲ್ಲಿ ನೀವು ಕೂಡ ಈ ಥರ ಬೆಳೆದು ತಿಂದರೆ ಹೆಲ್ದಿಯಾಗಿರ್ಬೋದು, ಆರೋಗ್ಯವಾಗಿರ್ಬೋದು ಅಂತಲೇ ಹೇಳ್ಬೋದು. ಸ್ವಲ್ಪ ಸೊಪ್ಪಿತ್ತು, ನನಗೆ ಸೊಪ್ಪು ಕಿತ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೊಪ್ಪನ್ನು ಕೀಳ್ತಿದ್ದಾರೆ ಅಮ್ಮ. ಇದು ಯಾವ ಗಿಡ ಅಂತ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ ಅಂತ ಅನ್ಕೋತೀನಿ. ಇದು ಕಿರಳಿಕಾಯಿ ಗಿಡ. ಇದರಿಂದ ಚಿತ್ರಾನ್ನನೂ ಕೂಡ ಮಾಡ್ತಾರೆ. ಹಾಗೆ ಜ್ಯೂಸ್ ಮಾಡ್ಕೊಂಡು ಕುಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಇದಾದ್ಮೇಲೆ ನಾ ಇವತ್ತು ನಮ್ಮ ಅತ್ತಿಗೆ ಬರ್ಡೇ ಇತ್ತು, ಅದಕ್ಕೆ ಒಂದು ಕೇಕ್ ತರಿಸಿ ಸಿಂಪಲ್ ಆಗಿ ಬರ್ಡೇ ಸೆಲೆಬ್ರೇಷನ್ನ ಮಾಡ್ತಾ ಇದ್ದೀವಿ. ಹ್ಯಾಪಿ ಬರ್ಡೇ ಅತ್ತಿಗೆ. ಅತ್ತಿಗೆ ಬಾಣ್ತಿ ಆಗಿರೋದ್ರಿಂದ ಜಾಸ್ತಿ ಜೋರಾಗೇನು ಸೆಲೆಬ್ರೇಷನ್ ಮಾಡಿಲ್ಲ, ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡಿದ್ವಿ. ಇದು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.